ಚುನಾವಣಾ ರಾಜಕೀಯದಲ್ಲಿ ಸಿದ್ಧಾಂತ, ಬದ್ಧತೆ ಇದೆಲ್ಲದಕ್ಕಿಂತ ಗೆಲುವೇ ಮುಖ್ಯವಾಗ್ಬಿಡುತ್ತೆ. ಯಾಕೆ ಮಾತನ್ನು ಹೇಳ್ತಿದ್ದೀನಿ ಅಂತಂದ್ರೆ, ಪ್ರತಿಯೊಂದು ರಾಜಕೀಯ ಪಕ್ಷಗಳಿಗೂ ಕೂಡ ತನ್ನದೇ ಆದಂತಹ ನಿರ್ದಿಷ್ಟವಾದ ನಿಲುವು, ಸಿದ್ಧಾಂತ, ಬದ್ಧತೆ ಅನ್ನೋದು ಪಕ್ಷ ಕಟ್ಟಿದ ಸಂದರ್ಭದಿಂದಲೂ ಕೂಡ ಚಾಲ್ತಿಯಲ್ಲಿರುತ್ತೆ. ಅದು ಕೊನೆಯವರೆಗೂ ಕೂಡ ಹಾಗೆ ಇರಬೇಕು ಅನ್ನೋ ಅಭಿಲಾಷೆಯೊಂದಿಗೇನೆ ಪಕ್ಷ ಸ್ಥಾಪನೆ ಮಾಡೋ ಸಂದರ್ಭದಲ್ಲಿ ಸಂಸ್ಥಾಪಕರು ಆಯಾ ಸಿದ್ಧಾಂತಗಳನ್ನ ರೂಪಿಸಿ ಅದನ್ನೇ ಪಾಲನೆ ಮಾಡಬೇಕು ಅಂತ ಹೇಳಿ ಕೂಡ ಕಟ್ಟಾಜ್ಞೆಯನ್ನ ಹೊರಡಿಸಿರ್ತಾರೆ. ಆದ್ರೆ ಹೋಗ್ತಾ ಹೋಗ್ತಾ ಯಾವಾಗ ರಾಜಕೀಯ ಪಕ್ಷಗಳು ಚುನಾವಣಾ ರಾಜಕೀಯದ ಅಖಾಡದಲ್ಲಿ ಪ್ರಬಲವಾಗ್ತಾ ಹೋಗುತ್ತೋ ಆಗ ಕಾಲಕ್ಕೆ ಅನುಸಾರವಾಗಿ ತತ್ವ ಸಿದ್ಧಾಂತಗಳಿಗಿಂತ ಹೆಚ್ಚು ಗೆಲುವೇ ಮುಖ್ಯವಾಗಿ ಬಿಡುತ್ತೆ. ಸಿದ್ಧಾಂತ ಪಕ್ಕಕ್ಕಿರ್ಲಿ, ಗೆಲುವು ಮುಖ್ಯವಾಗ್ಲಿ ಅನ್ನೋದೇ ಮುಖ್ಯ ಸಿದ್ಧಾಂತ ಆಗ್ಬಿಡುತ್ತೆ ರಾಜಕೀಯ ಪಕ್ಷಗಳಿಗೆ. ಇಷ್ಟೆಲ್ಲ ಬಿಲ್ಡಪ್ ಕೊಡ್ತಾ ಇರೋದು ಇವತ್ತು ನಡೆದಂತಹ ಒಂದು ಘಟನೆ, ಆ ಘಟನೆಯಲ್ಲಿ ಕಂಡಂತ ದೃಶ್ಯ. ಜೆಡಿಎಸ್ನ ವರಿಷ್ಠ ನಾಯಕರು HD ದೇವೇಗೌಡರ ವಿಚಾರದಲ್ಲಿ ಇದೀಗ ಸಿದ್ಧಾಂತಕ್ಕಿಂತ ಹೆಚ್ಚಿಗೆ ಗೆಲುವಿನ ಲೆಕ್ಕಾಚಾರವೇ ಹೆಚ್ಚಾಯ್ತಾ ಅನ್ನೋ ಸಣ್ಣದೊಂದು ಅನುಮಾನ ಕಾಡ್ಲಿಕ್ಕೆ ಪ್ರಾರಂಭವಾಗಿದೆ. ದಶಕಗಳಿಂದ ಬಿಜೆಪಿಯಿಂದ ದೂರ ಇದ್ದವರು ದೊಡ್ಡಗೌಡರು, ಜಾತ್ಯತೀತತೆಗೆ ವಿರುದ್ಧವಾದ ಪಕ್ಷ ಅನ್ನೋ ನಿಲುವನ್ನ ಹೊಂದಿದ್ದವರು ದೊಡ್ಡಗೌಡರು. ಆದ್ರೆ ಅದೇ ಪಕ್ಷದ ಜೊತೆಯಲ್ಲಿ ಸಖ್ಯಕ್ಕೆ ಸೈ ಅಂದಿದ್ದಾರೆ. ಇನ್ನು ನಿನ್ನೆ ನಡೆದ ಘಟನೆ, ಬಿಜೆಪಿಯ ಶಾಲನ್ನ ಧರಿಸಿ ಕೂತಿದ್ರು ದೇವೇಗೌಡರು. ಅದನ್ನ ಕಂಡಾಗ ಯಾವ ಶಾಲ್ನ ವಿರುದ್ಧವಾಗಿ, ಯಾವ ಶಾಲ್ನ ಪಾರ್ಟಿಯ ವಿರುದ್ಧವಾಗಿ ಮಾತನಾಡ್ತಾ ಇದ್ದ ದೇವೇಗೌಡರು ಅದೇ ಪಾರ್ಟಿಯ ಜೊತೆಯಲ್ಲಿ ಕೈ ಜೋಡಿಸಿದ್ದು ಮಾತ್ರವಲ್ಲ, ಆ ಪಕ್ಷದ ಶಾಲನ್ನೂ ಧರಿಸುವಂತಹ ಪರಿಸ್ಥಿತಿ ಬಂತಲ್ಲ ಅಂತ ಹೇಳಿ ಮರುಗಿದವರು ಕೂಡ ಇದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡಿದವರು ಕೂಡ ಇದ್ದಾರೆ. ಯಾಕೆ ದೇವೇಗೌಡರ ಕೊರಳಲ್ಲಿ ಆ ಶಾಲ್ ನೋಡಿದ್ದು ಇಷ್ಟೊಂದು ಗಂಭೀರ ವಿಚಾರವಾಯಿತು ಅನ್ನೋದಕ್ಕೆ ಒಂದಷ್ಟು ಅಂಶಗಳಿದೆ, ಗಮನಿಸ್ತಾ ಹೋಗೋಣ. ಗೌಡ್ರ ಹೆಗಲೇರಿ ಕುಳಿತಿತ್ತು ಬಿಜೆಪಿಯ ಶಾಲು, ದೃಶ್ಯದಲ್ಲೂ ಕೂಡ ನೀವು ಅದನ್ನ ಗಮನಿಸಿದ್ರಿ. ನಿನ್ನೆ ನಡೆದ ಸಮನ್ವಯ ಸಭೆಯಲ್ಲಿ ದೇವೇಗೌಡರು ಉಪಸ್ಥಿತರಿದ್ದಾಗ ಆ ಜೆಡಿಎಸ್ನ ಶಾಲ್ನ ಜೊತೆ ಜೊತೆಯಲ್ಲೇ ಬಿಜೆಪಿ ಶಾಲನ್ನ ಕೂಡ ಧರಿಸಿದ್ರು. ದೇವೇಗೌಡರ ವಿಚಾರದಲ್ಲಿ ಹಸಿರು, ಮಣ್ಣು, ಕೃಷಿಕ ಇದೆಲ್ಲವನ್ನ ತಮ್ಮ ಉಸಿರು ಅಂತ ಹೇಳೇ ರಾಜಕೀಯ ಜೀವನದ ಉದ್ದಕ್ಕೂ ಕೂಡ ನಡೆದು ಬಂದ ಧೀಮಂತ ನಾಯಕ, ಇನ್ಫ್ಯಾಕ್ಟ್ ಕರುನಾಡಿನ ಹೆಮ್ಮೆಯ ಮಣ್ಣಿನ ಮಗ ದೇವೇಗೌಡರು. ಸೆಕ್ಯುಲರ್ ತತ್ವವನ್ನೇ, ಜಾತ್ಯತೀತವಾದವನ್ನೇ ತಮ್ಮ ರಾಜಕೀಯ ಜೀವನದ ಉದ್ದಕ್ಕೂ ಕೂಡ ಪಠಿಸ್ತಾ ಅದನ್ನೇ ಅನುಸರಿಸ್ತಾ ಬಂದವರು ಕೂಡ ದೇವೇಗೌಡರು. ಮಣ್ಣಿನ ಮಗನ ಕೊರಳಲ್ಲಿ ನಿನ್ನೆ ಕೇಸರಿ ಶಾಲು ಪ್ರತ್ಯಕ್ಷವಾಯಿತು.
ಇನ್ಫ್ಯಾಕ್ಟ್ ಕೆಲವೇ ದಿನಗಳ ಹಿಂದೆ ಮಂಡ್ಯದ ಕೆರಗೋಡ್ನಲ್ಲಿ ಆದಂತಹ ಒಂದು ಪ್ರಸಂಗ, ಅಲ್ಲಿದ್ದ ಹನುಮ ಧ್ವಜವನ್ನ ರಾತ್ರೋರಾತ್ರಿ ಕೆಳಗಿಳಿಸಿದ್ರು ಅನ್ನೋ ವಿಚಾರಕ್ಕೆ ಪ್ರಾರಂಭವಾದಂತಹ ಗಲಾಟೆ. ಆ ಸಂದರ್ಭದಲ್ಲಿ ಬಿಜೆಪಿ ಮಾತ್ರವಲ್ಲ, ಬಿಜೆಪಿಯ ಕಾರ್ಯಕರ್ತರು ನಾಯಕರ ಜೊತೆಯಲ್ಲೇ ಜೆಡಿಎಸ್ನ ನಾಯಕರು ಕಾರ್ಯಕರ್ತರು ಕೂಡ ಸಮಬಲದ ಪ್ರತಿಭಟನೆಯನ್ನ ಆ ಘಟನೆಯ ವಿರುದ್ಧವಾಗಿ ಧ್ವನಿ ಎತ್ತಲಿಕ್ಕೆ ಮಾಡಿದ್ರು. ಆ ಸಂದರ್ಭದಲ್ಲಿ ಕುಮಾರಸ್ವಾಮಿಯವರು ಕೇಸರಿ ಶಾಲನ್ನ ಧರಿಸಿದ್ರು. ಆ ದೃಶ್ಯ ಕೂಡ ಬಹಳ ಚರ್ಚೆಗೆ ಗ್ರಾಸವಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ದೇವೇಗೌಡರನ್ನ ಪ್ರತಿಕ್ರಿಯೆ ಕೇಳಿದ ಸಂದರ್ಭದಲ್ಲಿ ಸುತಾರಾಮ್ ಇದಕ್ಕೆ ನನ್ನ ಸಹಮತಿ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಕುಮಾರಸ್ವಾಮಿ ಅವರು ಕೇಸರಿ ಶಾಲನ್ನ ಹಾಕಬಾರ್ದಾಗಿತ್ತು ಅನ್ನೋ ಪ್ರತಿಕ್ರಿಯೆಯನ್ನ ನೀಡಿದ್ರು ಇದೇ ದೇವೇಗೌಡರು. ಒಳಗೊಳಗೆ ಸಾಕಷ್ಟು ಬೇಸರ ಕೂಡ ಸಹಜವಾಗಿ ದೇವೇಗೌಡರಿಗೆ ಆಗಿರುತ್ತೆ. ಜಾತ್ಯತೀತತೆಗೆ ವಿರುದ್ಧವಾದದ್ದು ಆ ಪಕ್ಷ ಅನ್ನೋ ನಿಲುವನ್ನ ದೇವೇಗೌಡರು ಹೊಂದಿದ್ರು. ಮಾತ್ರವಲ್ಲ, ಅನಿವಾರ್ಯ ರಾಜಕೀಯ ಕಾರಣಗಳಿಗೋಸ್ಕರ ಮೈತ್ರಿ ಆಗಿದೆ, ಹಾಗಂದ ಮಾತ್ರಕ್ಕೆ ನಮ್ಮ ಸಿದ್ಧಾಂತಗಳನ್ನ ನಾವು ಪಕ್ಕಕ್ಕಿಟ್ಟು ಬೇರೆ ಪಕ್ಷದ ಸಿದ್ಧಾಂತದ ಕಡೆಗೆ ವಾಲುವ ಅವಶ್ಯಕತೆ ಇಲ್ಲ ಅನ್ನೋದನ್ನ ಬಹಳ ಸ್ಪಷ್ಟ ಮಾತುಗಳಲ್ಲಿ ದೇವೇಗೌಡರು ವ್ಯಕ್ತಪಡಿಸಿದ್ರು. ಕೇಸರಿ ಶಾಲನ್ನ ಧರಿಸಿದ್ದಕ್ಕೆ ಕಡ್ಡಿ ಮುರಿದಂತೆ ಖಂಡನೆಯನ್ನ ವ್ಯಕ್ತಪಡಿಸಿದ್ರು ದೇವೇಗೌಡರು. ಇನ್ನು ಬಿಜೆಪಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೇವೇಗೌಡರ ನಿಲುವುಗಳು ಇಷ್ಟು ದಿನಗಳ ಕಾಲ ಯಾವ ರೀತಿ ಇತ್ತು ಅನ್ನೋದನ್ನ ಕೂಡ ನಾವು ಗಮನಿಸ್ತಾ ಬರೋಣ. 2006ರಿಂದ ಪ್ರಾರಂಭ ಮಾಡಿ 2006ರಲ್ಲಿ ಬಿಜೆಪಿ ಜೊತೆಗೆ ಸರ್ಕಾರ ರಚನೆ ಮಾಡಿದ್ರು ಕುಮಾರಸ್ವಾಮಿ ಅವರು. ಮಗನ ನಿರ್ಧಾರದಿಂದಾಗಿ ದೇವೇಗೌಡರು ಬಹಳಷ್ಟು ಮಂಕಾಗಿ ಹೋಗಿದ್ರು. ಇನ್ಫ್ಯಾಕ್ಟ್ ಕುಮಾರಸ್ವಾಮಿ ಅವರೇ ಮಾತಿನ ನಡುವೆ ಹೇಳಿದ್ದುದೇ, ದೇವೇಗೌಡರಿಗೆ ಇಷ್ಟ ಇರಲಿಲ್ಲ ಮೈತ್ರಿ ಮಾಡ್ಕೊಳ್ಳೋದು ಬಿಜೆಪಿಯ ಜೊತೆಯಲ್ಲಿ ಅಂತ ಹೇಳಿ. ತನ್ನ ನಿಲುವಿಗೆ, ತನ್ನ ಪಕ್ಷದ ಸಿದ್ಧಾಂತಕ್ಕೆ ವಿರುದ್ಧವಾದದ್ದು ಅನ್ನೋ ನಿಲುವಿನಿಂದಾಗಿಯೇ ಬಿಜೆಪಿ ಜೊತೆಯಲ್ಲಿ ಖುದ್ದು ತಮ್ಮ ಪುತ್ರನೇ ಕೈ ಜೋಡಿಸಿದ್ದು. ಆ ಸಂದರ್ಭದಲ್ಲೂ ಕೂಡ ದೇವೇಗೌಡರಿಗೆ ಒಂದರ್ಥದಲ್ಲಿ ಬೇಸರವನ್ನ ತರಿಸಿತ್ತು. ಆ ಸಂದರ್ಭದಲ್ಲಿ ದೇವೇಗೌಡರು ಆಡಿದ ಮಾತುಗಳು ಈ ದಿನದವರೆಗೂ ಕೂಡ congress ಪಕ್ಷದವರ ಪಾಲಿಗೆ ದೊಡ್ಡ ಅಸ್ತ್ರವಾಗಿ ಬಳಕೆ ಆಗ್ತಾ ಇರೋದು. ಅಂದ್ರೆ ಯಾವಾಗ ಕುಮಾರಸ್ವಾಮಿ ಅವರು ಬಿಜೆಪಿಯ ಜೊತೆಯಲ್ಲಿ ಸೇರಿ ಸರ್ಕಾರ ರಚನೆ ಮಾಡ್ಲಿಕ್ಕೆ ಮುಂದಾದ್ರು, ಆ ಸಂದರ್ಭದಲ್ಲಿ ವೇದಿಕೆ ಕಾರ್ಯಕ್ರಮವೊಂದರಲ್ಲಿ ಮುಂದಿನ ಜನ್ಮ ಅಂತಿದ್ರೆ ಮುಸಲ್ಮಾನನಾಗಿ ಹುಟ್ತೀನಿ ಅಂತ ಹೇಳಿ ದೇವೇಗೌಡರು ಹೇಳಿದ್ರು. ಒಂದು ಕಾಲದಲ್ಲಿ ಶಪಥ ಮಾಡಿದ್ರು ದೊಡ್ಡಗೌಡ್ರು. ಇವತ್ತು ಇದೇ ವಿಡಿಯೋ ಕ್ಲಿಪ್ಪಿಂಗ್ ಅನ್ನ ದೇವೇಗೌಡರ ಇದೇ ಮಾತನ್ನ ಹಿಡಿದು ಆ ಕಾಲದಲ್ಲಿ ಹಾಗೆ ಹೇಳಿದ್ದ ದೇವೇಗೌಡರು ಇದೀಗ ಮುಸ್ಲಿಂ ವಿರೋಧಿ ಅನ್ನೋ ಹಣೆಪಟ್ಟಿಯನ್ನ ಹೊತ್ಕೊಂಡಿರುವ ಅನ್ನೋ ಆರೋಪಕ್ಕೆ ಸತತವಾಗಿ ಗುರಿಯಾಗುವಂತಹ ಬಿಜೆಪಿಯ ಜೊತೆಯಲ್ಲಿ ಮೈತ್ರಿಯನ್ನ ಮಾಡ್ಕೊಂಡಿದ್ದಾರೆ ಅನ್ನೋ ಟೀಕೆ ಇದೀಗ congress ಪಾಳೆಯದಿಂದ ಪ್ರಬಲವಾಗಿ ಕೇಳೋಕ್ ಸಿಗ್ತಾ ಇದೆ. ಮುಸಲ್ಮಾನರ ಮತವೇ ಬೇಡ ಅನ್ನುವಂತಹ ಬಿಜೆಪಿ ಜೊತೆಯಲ್ಲಿ ಮೈತ್ರಿ ಯಾಕೆ ಮಾಡ್ಕೊಂಡ್ರಿ ಅನ್ನೋ ನೇರ ಪ್ರಶ್ನೆಯನ್ನ ದೇವೇಗೌಡರಿಗೆ ಕೇಳ್ತಿದ್ದಾರೆ ವಿರೋಧಿ ಬಣದ ನಾಯಕರು. ಇನ್ಫ್ಯಾಕ್ಟ್ ದೇವೇಗೌಡರೇನೆ ನೇರ ನೇರ ಮಾತುಗಳಲ್ಲಿ ಬಿಜೆಪಿಯನ್ನ ಕೋಮುವಾದಿ ಪಕ್ಷ ಅಂತ ಕೂಡ ಜರೆದಿದೆ. ಒಂದು ಧರ್ಮವನ್ನ ಸಮರ್ಥಿಸಿಕೊಂಡು ಮಾತನಾಡ್ತೀವಿ ಅಂತ ಹೇಳಿ ಇತರೆ ಧರ್ಮಗಳನ್ನ ದ್ವೇಷಿಸುವ ಮನಸ್ಥಿತಿ ಉಳ್ಳ ಪಕ್ಷದವರು ಅಂತ ಕೂಡ ಪರೋಕ್ಷವಾಗಿ ದೇವೇಗೌಡರು ಬಿಜೆಪಿಯನ್ನ ಬೈದ ಅನೇಕ ಉದಾಹರಣೆಗಳಿದೆ. ಆದ್ರೆ ಈಗ ಇಂಥ ನಿಲುವನ್ನ ಉಳ್ಳ, ಇಂಥ ಸಿದ್ಧಾಂತಕ್ಕೆ ಬದ್ಧವಾಗಿದ್ದಂತಹ, ಜಾತ್ಯತೀತತೆಯನ್ನೇ ಉಸಿರಾಗಿಸಿಕೊಂಡದ್ದಂತಹ ದೇವೇಗೌಡರ ಕೊರಳಲ್ಲಿ ಬಿಜೆಪಿಯ ಶಾಲು ಪ್ರತ್ಯಕ್ಷವಾಗಿದೆ. ಬದಲಾದ ದೇವೇಗೌಡರ ವರಸೆಯನ್ನ ಕಂಡು ಮೂಲ ಜೆಡಿಎಸ್ನ ಕಾರ್ಯಕರ್ತರು ಒಂದರ್ಥದಲ್ಲಿ ದಿಗ್ಭ್ರಮೆಗೊಂಡಿರೋದು ಕೂಡ ಅಷ್ಟೇ ಸತ್ಯ. ಮುಂದಿನ ಸುದ್ದಿ ಕಡೆ ಗಮನ ಕೊಡೋಣ. ಲೋಕಸಭಾ ಕದನ, ಲೋಕಸಭೆಯ ಕದನ ಕಣ.